ಯಾಕೆ ಗಿರ್ಜಿಂಬೆ, ಯಾಕ ಕರೆದೆ?
ಏ ಅವಳು ವೀಣಾಂಬಳು ಹೆಂಗೆ ಮಾತಾಡ್ತಾಳೆ ಹಂಗೇನೆ, ಏನು ನಿಮ್ಮ ಅಣ್ಣ ಇರ್ತಾಗ ಅದು ಇದು ಕೊಡಿಸ್ಕೊಂತೀಯಾ ನೀನು, ಏನೋ ಗೊತ್ತಿಲ್ಲ ಅಮ್ಮಂಗೆ ನಾಟಕ ಮಾಡ್ತೀಯಾ ಹೆಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಅದಕ್ಕೇನೆ ನಾನು ಹೇಳಿದೀನಿ, ನಮ್ಮ ಅಣ್ಣ ಇರ್ತಾನೆ ನಾನು ಎರಡೆಳೆ ಸರನೇ ಮಾಡಿಸ್ಕೊಂತೀನಿ ಅಂತ. ನಮ್ಮ ಅಣ್ಣ ಇರ್ತಾಗೆ ನಾನು ಎರಡೆಳೆ ಸರ ಮಾಡಿಸ್ಕೊಂತೀನಿ.
ಏ ಬಿಡತ್ತ, ಅದು ಏನು ತಿಳುವಳಿಕೆ ಇಲ್ಲದೇನೋ ಮಾತಾಡತ್ತೆ ಅಂತಂದರೆ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂತೀಯತ್ತ ನೀನು? ಹೇಳತ್ತ. ಹ್ಞೂ ಅಲ್ಲ, ತಿಳುವಳಿಕೆ ಇಲ್ಲದೇನೋ ಮಾತಾಡತ್ತೆ, ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾಂ ಅಲ್ಲ, ಸುಮ್ಮನೆ ಇರತ್ತ, ಅವ್ರೆಲ್ಲಿ ಮಾಡಿಸ್ತಾರೆ ಪಾಪ. ಹಾಂ ನೀನು ಇವಾಗ ಎರಡು ಸರ ಕೇಳಿದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಏನೋ ಬೇಡ ಸುಮ್ಕಿರು. ಹಾಂ ಏನೋ ಪಿಡುಜು ಪಡುಜು ಕೊಡಿಸ್ತೀವಿ ಅಂತಾರೆ, ಕೊಡಿಸ್ಕೊಂಡು ಸುಮ್ಮನಾಗತ್ತ. ಬೇಡ ಎರಡೆಳೆ ಸರ ಎಲ್ಲನ ಏನು ಬೇಡ. ಹ್ಞೂ ಯಾಕೆ ಸುಮ್ಮನೆ ಪಾಪ ಅವ್ರು ಎಲ್ಲಿಂದ ತತ್ತಾರೆ, ಅವ್ರ ಕಷ್ಟನ ಅರ್ಥ ಮಾಡ್ಕೋಬೇಕು. ಬರೀ ನಾವು ಅಂಥವೆಲ್ಲ ಕೇಳ್ಬಾರ್ದು ಕಣಮ್ಮ, ಅವ್ರು ಚೆನ್ನಾಗಿರ್ಲಿ ಅನ್ಬೇಕು. ಬೇಡ ಸುಮ್ಕಿರು, ಏನು ಬೇಡ.
ಥೋ ಇವಾಗ ನಂದೇ ದುಡ್ಡು, ನಮ್ಮ ಅಣ್ಣಯ್ಯರ್ದು ಹೆಸರು ಅಷ್ಟೇನೆ. ಹ್ಞೂ ನಂತ ಒಂದಿಟ್ಟು ಐತೆ, ನೀನೊಂದಿಟ್ಟು ಕೊಡು. ಹ್ಞೂ ನಾನೊಂದಿಟ್ಟು ಅಕೌಂಟ್ನಾಗ ಅದೇ ಅದು ಇದು ಯಾತನ ನೀನು ನೀನು ಕೊಟ್ಟಿರೋದು ಅದು ಇದು ಕುಡಿಕೊಂಡು ಹಿಂಗೆ ಯಾವ್ದಾನ ಬಂದಿರೋದು ಅದು ಇದು ಇಕ್ಕೊಂಡಿದ್ದೀನಿ ನಾನು, ಗೃಹಲಕ್ಷ್ಮಿದು ಅದು ಇದು ಬಂದಿರೋದು. ಹ್ಞೂ ನಂತ ಒಂದು ಮೂರು ಲಕ್ಷ ಐತೆ, ನೀನೊಂದು ಎರಡು ಲಕ್ಷ ಕೊಡು, ಒಂದು ಐದು ಲಕ್ಷ ಹಾಕಿ ಐದು ಎರಡು ಎಳೆದೊಂದು ನಾನು ಸಾರ ಮಾಡಿಸ್ಕೊಂತೀನಿ, ನಮ್ಮ ಅಣ್ಣಯ್ಯರು ಮಾಡಿಸ್ಕೊಟ್ರು ಅಂತ ಹೇಳಿ ನಾನು ಹೇಳ್ತೀನಿ. ಹ್ಞೂ ಅದಕ್ಕೇನೆ ಐದು ಲಕ್ಷನ ಹಾಕಿ ನಾನೇ ನಮ್ಮ ಅಣ್ಣವ್ರಿಗೆ ಮಾಡಿಸ್ಕೊಡ್ರಿ ಅಂತ ಹೇಳ್ತೀನಿ. ಅವಳು ಹೆಂಗೋ ಅಂದವಳೆ, ಅವಳ ಎದುರಿಗೆ ನಾನು ಸರಿಯಾಗಿ ಹಾಕ್ಕೊಂಡು ತೋರಿಸ್ಬೇಕು, ನಮ್ಮ ಅಣ್ಣಯರೇ ಮಾಡಿಸ್ಕೊಟ್ರು ಅಂತ ಹೇಳ್ಬೇಕು. ನಾನು ಹಂಗೆ ಹೇಳಿದ್ದೀನಿ. ಹಾಂ ನಾನು ಮಾಡಿಸ್ಕೊಂಡೆ ಮಾಡಿಸ್ಕೊಂತೀನಿ, ಏನು ಮಾಡ್ತೀಯ ನೋಡು ಅಂತ ಹೇಳಿದ್ದೀನಿ. ಹಂಗೆ ಮಾಡ್ದಾರ್ಗ ಹಂಗೆ ಮಾಡೇ ತೋರಿಸ್ಬೇಕು. ಅವಳು ಕಂಡರ್ ಮಾತು ಕೇಳಿ, ಆಗ ನಮ್ಮ ರಾಜಿನ ಶೈಲಿ ಮಾತು ಕೇಳಿ ಅವಳು ಹೆಂಗೆ ಮಾತಾಡ್ತಾಳಲ್ಲ, ಹ್ಞೂ ನಿಮ್ಮ ಅಣ್ಣರ್ತಾಗೆಲ್ಲ ಕಿತ್ಕೊಂಡು ತಿಂತಿ ಅಂತ ಕೇಳ್ತಾಳೆ. ಹ್ಞೂ ಹ್ಞೂ ನಮ್ಮ ಅಣ್ಣದ್ ನನಗೆ ಕೊಡಿಸ್ತಾಳೆ, ಇರೋಳೊಬ್ಳು ತಂಗಿ ಏಟ್ ಆಸೆ ಐತೆ ಕೊಡಿಸ್ತಾರೆ ನನಗೆ, ಅದೇನು ಮಾಡ್ತೀಯ ಮಾಡು ಅಂತ ಹೇಳಿ ನಾನು ಅದಕ್ಕೇನೆ ಸರಿಯಾಗಿ ಬೈದ್ಬಿಡ್ತೀನಿ, ಬಾಯಿಗೆ ಬಂದಂಗೆ ಬೈದು ಕಳಿಸ್ಬಿಟ್ಟೆ. ಹ್ಞೂ ಹಂಗೆ ಹಿಂಗೆ ಬೈಲಿಲ್ಲ ನಾನೇನು.
ಏ ಬಿಡತ್ತ, ಇವಾಗ ಯಾಕತ್ತ ಸುಮ್ಮನೆ ನೋಟುನು, ಇವಾಗ ಮನೆ ಬೇರೆದು ಒಟ್ಟು ಕೆಲ್ಸಗಳೈತಿ, ಅದಕ್ಕೇನೆ. ಹ್ಞೂ ನಾವು ನಾವು ಯೋಟ್ ಖರ್ಚಿರುತ್ತೆ ಏನು ಬೇಡ, ಯಾರು ಅಂದ್ರು ಅಂತ ಯಾಕೆ ತಲೆ ಕೆಡಿಸ್ಕೊಂತೀಯ?
ನಾನು ಅವಳಿಗೆ ಅಂದಿದ್ದೀನಿ, ನಮ್ಮ ಅಣ್ಣವ್ರಿಗೆ ಈಗ ನನ್ನ ದುಡ್ಡಾದ್ರೂ ಪರವಾಗಿಲ್ಲ, ನಮ್ಮ ಅಣ್ಣವ್ರಿಗೆ ಹೆಸ್ರು ಬರ್ಬೇಕು, ನಮ್ಮ ಅಣ್ಣವ್ರ ಹೆಸ್ರು ತಗೋಬೇಕು. ಯಾರನ್ನ ಕಂದರ ಅಯ್ಯೋ ನೋಡಪ್ಪ ಗಿರ್ಜಿಂಬಿಗೆ ಎರಡೆಳೆ ಸರ ಮಾಡಿಸ್ಕೊಟ್ಟಾರ ಅವ್ರ ಅಣ್ಣ ಅಂತ ನಮ್ಮ ಅಣ್ಣವ್ರನ್ನ ಕೊಂಡಾಡಬೇಕು. ಹ್ಞೂ ನಮ್ಮ ಅಣ್ಣವ್ರ ಹೆಸ್ರು ತಗೊಂಬ್ಲೇಳು, ನನ್ನ ದುಡ್ಡಾದ್ರೂ ಅಷ್ಟೇ. ಅವಳು ಹಂಗಂದವಳಲ್ಲ, ಅವಳ ಎದುರು ನಾನು ಹಂಗೆ ಮಾಡೇ ತೋರಿಸ್ಬೇಕು. ಈಗಳಪ್ಪ ನಮ್ಮದೇನು ಮನೆದು ಏನು ಸಾಲ ಇಲ್ಲ. ಹ್ಞೂ ನಾನಂತ ಒಂದು ಮೂರು ಲಕ್ಷ ಐತಿ, ನಿಂದೊಂದು ಎರಡು ಲಕ್ಷ ಕೊಡು. ಹ್ಞೂ ಏನು ಸಾಲ ಇಲ್ಲ ಏನಿಲ್ಲ, ತೀರ ಎರಡು ಲಕ್ಷ ಸಾಲ ಆದರೂ ಆಗುತ್ತೆ. ತೀರ ನಮ್ಮ ಮೇದಣ ಅಂತ ಕೇಳ್ತೀನಿ ನಾನು. ಹ್ಞೂ ತೀರ ಯಾವ್ದಾನ ದುಡ್ಡು ನೋಡಿ ಕೊಡೋಕ್ಕಾಗುತ್ತೆ. ಹ್ಞೂ ತೋಟ ಪಾಟ ಕೊಟ್ಟಾಗ ಕೊಡೋಕ್ಕಾಗುತ್ತೆ. ಹ್ಞೂ ನಮ್ಮ ಮೇದಣ ಅಂತಾಗಾದರೂ ಇಸ್ಕೊಂತೀನಿ. ಎರಡು ಲಕ್ಷ ದುಡ್ಡು ನೀನು ನನಗೆ ಜೊತೆ ಮಾಡಿ ಕೊಡ್ಬೇಕಷ್ಟೇ.
ಬಂದರು ನೋಡಮ್ಮ ನಿಮ್ಮ ಅಣ್ಣ ಇರು. ಗಿರ್ಜಿಂಬೆ, ಯಾಕೆ ಅಣ್ಣರ್ನ ಕಳಿಸು ಅಂತ ಹೇಳಿ ನಿಮ್ಮ ಅತ್ತಿಗೆಮ್ಮ ಫೋನ್ ಮಾಡಿದ್ದಂತೆ. ಏ ಮೂವರನ್ನ ಕಳಿಸು, ಮೂವರ್ ತಗೋ ಏನೋ ಮಾತಾಡಬೇಕು ಅಂತ ಹೇಳಿ ಹೇಳಿದ್ದಂತೆ. ಹಾಂ ನಿಮ್ಮ ಅತ್ತಿಗೆಮ್ಮ ಹಂಗಂದ್ಲಪ್ಪ. ಹಾಂ ಹೋಗು, ಯಾಕ ಫೋನ್ ಮಾಡಿದ್ಲು ಗಿರ್ಜಿಂಬೆ ಅಂತ ಹೇಳಿ ನಿಮ್ಮ ಅತ್ತಿಗೆಮ್ಮ ಹಂಗಂದ್ಲು.
ಏನೋ ಮಾತಾಡ್ಬೇಕಾಯ್ತು ಕಣಣ್ಣ, ಅದಕ್ಕೆ ನಾನು ಅತ್ತಿಗೆ ಹೇಳ್ದೆ ಫೋನ್ ಮಾಡಿ ಕಳಿಸು, ಸುನಿಲ್ ಅಣ್ಣಗೂ ಅನಿಲ್ ಅಣ್ಣಗೂ ಹೇಳು, ಅನಿಲ್ ಅಣ್ಣಗೆ ಕರ್ಕೊಂಡು ಬರೋಕ್ಕೆ ಅಂತ ಏನೋ ಮಾತಾಡ್ಬೇಕಾಯ್ತು. ಇವಾಗ ನನಗೆ ಎರಡೆಳೆ ಸರ ಬೇಕು. ಹ್ಞೂ ನೀವು ನಮ್ಮ ಗೃಹ ಪ್ರವೇಶಕ್ಕೆ ಎರಡೆಳೆ ಸರ ಮಾಡಿಸ್ಬೇಕು. ಹ್ಞೂ ಎರಡೆಳೆನ ಸರ ಮಾಡಿಸ್ಕೊಡ್ರಿ ಅಂತ ಹೇಳಿ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಎರಡೆಳೆ ಸರ ಅಲ್ಲ, ಯೋಟೊಂದು ದುಡ್ಡು ಬೇಕಮ್ಮ.
ಬೇಕಪ್ಪ, ದುಡ್ಡು ಬೇಕು ಅಂತಂದರೆ ಮಾಡಿಸ್ಕೊಡ್ಬೇಕು ನೀವು.
ಏ ಬಿಡತ್ತ, ಹ್ಞೂ ಸುಮ್ಮನೆ ಹೇಳು. ಹ್ಞೂ ಅವ್ರಿಗೆ ಯಾಕೆ ಹಂಗೆ ಹೇಳ್ತೀಯ? ಅವರು ಅಯ್ಯೋ ನಾವೆಲ್ಲಿ ತರನ್ ದುಡ್ಡ ಅಂತ ಅನ್ಕೋಬೇಕಲ್ಲ. ಅಲ್ಲ, ಬೇಕೇ ಬೇಕು ಅಂತಂದ್ರೆ ಹೆಂಗೆ ಸಾಲ ಪಾಲನ ಮಾಡಿ ಹೆಂಗೆ ಮಾಡಿ ಮಾಡಿಕೊಡ್ತೀವಪ್ಪ. ಹ್ಞೂ ನಮ್ಗೆ ಗಿರೀಜಿಂಬೆ ಇಷ್ಟಪಟ್ಟು ಕೇಳಿದ್ದು ನಾವೇನಿಲ್ಲ ಅಂಬಲ್ಲ. ಹೆಂಗ ತೀರಾನ ಈಗ ನಮ್ದು ನಮ್ದೇನು ಒಂದು ರೂಪಾಯಿ ಉಳಿದಿದ್ರು ಒಟ್ಟಪ್ಪಯ್ಯ, ನಾವು ಬೇಕಾದ್ರೆ ಮಾಡಿಕೊಡ್ತೀವಿ. ಹ್ಞೂ ಸರಿ ಆಯ್ತು ಹೇಳಮ್ಮ, ಮಾಡಿಸ್ಕೊಡೋಣ ಹೇಳು.
ಅಣ್ಣ, ನಿಮ್ಮ ದುಡ್ಡನಾಗೇನು ಬೇಡ ನನಗೆ. ಆಗ ಅವಳು ವೀಣಾ ಅಂಬದು ಬಂದು ಹೆಂಗೆ ಮಾತಾಡ್ತಾಳೆ ಗೊತ್ತೇ? ಹಾಂ, ಏನೇ ನಿಮ್ಮ ಅಣ್ಣ ಇರ್ತಾಗೆ ಫ್ರಿಡ್ಜು ಕೇಳಲ್ಲ ಅಂತ ಹೇಳಿ ನಿಮ್ಮ ಅಣ್ಣ ಇರ್ತಾಗ ಎಲ್ಲ ಹೇಳಿದ್ಯೇನೆ, ಹಾಂ ಹಂಗೆ ಹಿಂಗೆ ಅಂದ್ಲು. ಒಂದು ಕಡೆ ನಮ್ಮ ಅಣ್ಣವ್ರು ನಾನು ಕೇಳ್ತೀನಿ, ಯಾವನ್ನೇನು ನಾನೇನು ಕೇಳಲ್ಲ, ನಮ್ಮ ಅಣ್ಣವ್ರನ್ನ ಕೇಳೋ ಅಧಿಕಾರ ಐತೆ, ನಾನು ಕೇಳ್ತೀನಿ, ಮೂವರು ಅಣ್ಣವ್ರನ್ನ ನಾನು ಕೇಳ್ತೀನಿ ಅಂತ ಹೇಳಿ ನಾನು ಜೋರು ಮಾಡಿದೆ. ಅದಕ್ಕೇನೆ ಎರಡೆಳೆ ಸರನೇ ಮಾಡಿಸ್ಕೊಂತೀನಿ ಕಣೆ, ನಮ್ಮ ಅಣ್ಣವ್ರನ್ನ ಕೇಳು ಅಡವೇನ ಅಂತ ಹೇಳಿದ್ದೀನಿ. ಹ್ಞೂ ಮಾಡಿಸ್ಕೊಡ್ತಾರೆ, ನೀನು ಹಾಕ್ಯ, ಹ್ಞೂ ಅವ್ರು ಮಾಡಿಸ್ಕೊಡೋ ಮಕ್ಕ ನೀನು ಹಾಕ್ಯ ಅಂತೀಯ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಹ್ಞೂ ಅದಕ್ಕೇ ನಾನು ಇವಾಗ ನನ್ನ ಒಂದು ಮೂರು ಲಕ್ಷ ಐತಿ ಅಪ್ಪ, ಒಂದು ಎರಡು ಲಕ್ಷ ಕೊಡುತ್ತೆ. ಹ್ಞೂ ಅದಕ್ಕೇ ಇವಾಗ ಒಂದು ಐದು ತೊಲದ ಒಂದು ಐದು ಲಕ್ಷ ಆಗುತ್ತೆ, ಒಂದು ಐವತ್ತೈದು ಗ್ರಾಮಿಂದ ಒಂದು ಮಾಡ್ಸೋಣ, ಒಂದು ಐದು ಲಕ್ಷ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ ನಾವೇ ದುಡ್ಡು ಕೊಡ್ತೀವಿ, ನೀವು ಹೆಸ್ರು ತ ನಮ್ಮ ಅಣ್ಣರ ಹೆಸ್ರು ತಗೋಬೇಕು. ಹ್ಞೂ ನನಗೆ ನಮ್ಮ ಅಣ್ಣರ ಹೆಸ್ರು ಬರ್ಬೇಕು ಅಂಬೋದೇ ನನಗಿರೋದು. ಹ್ಞೂ ಅವಳು ಹಿಂಗಂದವಳಲ್ಲ, ನಿಮ್ಮ ಅಣ್ಣಯ್ಯರಿಗೆ ಮಾಡಿಸ್ಕೊಡೋಕ್ಕಾಗಲ್ಲ, ಹಾಂ ಮಾಡಿಸ್ಕೊಡ್ತಾರೆ ಕನ್ಸು ಕಾಣ್ತಿರು ಅಂತಾಳೆ. ಅದಕ್ಕೆ ನಿನ್ನ ಕಣ್ಣೆದ್ರಿಗೆ ನಾನು ಮಾಡ್ಸಿ ಹಾಕ್ಯಂತೀನ ಇಲ್ವಾ ನೋಡ್ತಿರು, ಎರಡೆಳೆ ಸರನ ನೋಡಿ ನಂಗೆ ಗೃಹ ಪ್ರವೇಶಕ್ಕೆ ನಮ್ಮ ಅಣ್ಣಯ್ಯರು ಕೊಡ್ಸಿರೋದು ಅಂತ ಹೇಳ್ತೀನಿ ಅಂತ ನಾನು ಹೇಳಿದ್ದೀನಿ. ಹ್ಞೂ ಹ್ಞೂ ಮಾಡಿಸ್ಕೊಡ್ತಾರೆ ಮಾಡಿಸ್ಕೊಡ್ತಾರೆ ಅಂತಿದ್ಲು. ಅದಕ್ಕೇನೆ ಹ್ಞೂ ನಾನೇ ದುಡ್ಡು ಕೊಡ್ತೀನಿ, ನೀವು ಮಾಡಿಸ್ಕೊಂಡು ಕೊಡ್ರಿ.
ಏ ಅವಳಿಗೆ ಗೊತ್ತಾಗಲ್ಲ ಕಣಮ್ಮ, ಮಾತಾಡ್ತಾಳೆ.
ಅಯ್ಯೋ ಅಣ್ಣ, ಅವಳಿಗೆ ಗೊತ್ತಾಗಲ್ಲ ಅಂತ ನೀನು ಹೇಳ್ತೀಯ. ಹ್ಞೂ ಎಲ್ಲ ಗೊತ್ತಾಗುತ್ತೆ ಅವಳಿಗೆ, ಎಲ್ಲ ಗೊತ್ತಾಗುತ್ತೆ. ಹ್ಞೂ ನೀನು ಗೊತ್ತಾಗಲ್ಲ ಅಂತ ನೀನು ಅಂಬೋದು ಅಷ್ಟೇ, ಅವಳಿಗೆ ಎಲ್ಲ ಗೊತ್ತಾಗುತ್ತೆ. ನೋಡಿ ಇಂಥದ್ದು ಗೊತ್ತಾಗಲ್ಲ ಅಮ್ಮಂಗಿಲ್ಲ. ಓ ಅಷ್ಟು ಸುಲಭ ಅಲ್ಲ ಕಣೋ, ಅವಳು ಗೊತ್ತಾಗ್ದಲ್ಲೇ ಮಾತಾಡ್ತಾಳೆ ಹಂಗಂದವಳಲ್ಲ. ಅದಕ್ಕೆ ಅವಳು ನಮ್ಮ ರಾಜಿನು ಮತ್ತು ನಮ್ಮ ಇವಳು ಶೈಲಿ ಎಲ್ಲ ಹೇಳ್ಕೊಡ್ತಾರಲ್ಲ ನಮ್ಮ ಕಿಟ್ಟು, ಅವ್ರ ಮಾತು ಕೇಳ್ಕೊಂಡು ಬರ್ತಾಳೆ ಹ್ಞೂ ಮಾತಾಡೋಕ್ಕೆ. ಅದಕ್ಕೇ ನಾನು ನಮ್ಮ ಅಣ್ಣ ಇರ್ತಾಗ ಎರಡೆರಡು ಸರ ಮಾಡಿಸ್ಕೊಂತೀನಿ ಅಂದೆ. ಅವಾಗ ಅವ್ರಿಗೆಲ್ಲ ಶಾಕ್ ಆಯ್ತು. ಹ್ಞೂ ಮಾಡಿಸ್ಕೊಡ್ತಾರೆ, ಅದು ಹೆಂಗೆ ಮಾಡಿಸ್ಕೊಡ್ತಾರೆ ನೋಡಿ, ಇದಕ್ಕೆ ಇವಳು ಎರಡೆಳೆ ಸರ ಕೇಳ್ತಾಳೆ, ಗುದ್ದಾಡ್ತಾರೆ ಅವ್ರ ಅಣ್ಣ ಇವರು ಅವಳು ಅಂತ ಹೇಳಿ ಅಂದ್ಕೊಂಡವ್ರೆ. ಅದಕ್ಕೇ ನಾನು ಎರಡೆಳೆ ಸರ ನಾನು ಮಾಡಿಸ್ಕೊಂತೀನಿ ಅಂತ ಹೇಳಿ ಯಪ್ಪಗೆ ಅತ್ನೇ ಹೇಳ್ದೆ. ಏ ಬೇಡ ಸುಮ್ಕಿರ, ಅವ್ರನ್ನ ಏನು ಕೇಳ್ತೀಯ ಪಾಪ ನಿಮ್ಮ ಅಣ್ಣ ಇರು, ಹ್ಞೂ ಹಂಗೆಲ್ಲ ಕೇಳಬಾರ್ದು, ಅವ್ರು ಪಾಪ ಅವ್ರು ಮಾಡ್ಕೊಂಬದ್ ಬೇಡವಿ ಅಂತ ಅಂತು. ಅದಕ್ಕೆ ನಾನು ಅವ್ರ ದುಡ್ಡನಾಗೇನಲ್ಲಪ್ಪ, ನನ್ನ ದುಡ್ಡನಾಗೆ ನಂದು ಐದು ಲಕ್ಷ ರೂಪಾಯಿ ಹಾಕಿ ನಾನು ಮಾಡಿಸ್ಕೊಂತೀನಿ. ಅವ್ರು ಬೇಕಾದ್ರೆ ಅವ್ರ ಫ್ರಿಜ್ಜನ್ನು ಕೊಡಿಸ್ಲೇಳು ನೋಡಿ, ಫ್ರಿಜ್ಜನ್ನು ಕೊಡ್ಸ್ಯಾರ, ಎರಡೆರಡು ಸರನೂ ಮಾಡ್ಸ್ಯಾರ ಅಂತೇಳಿ ನಮ್ಮ ಅಣ್ಣರ ಹೆಸ್ರು ತಗೊಂಬ್ಲೇಳು ನೋಡಪ್ಪ, ಅವ್ರ ಅಣ್ಣರು ಹೆಂಗೆ ಕೊಡ್ಸ್ಯಾರ ಅಂತ ಅಂಬ್ಲೇಳು ಊರಾಗೆ, ನಮ್ಮದೇ ದುಡ್ಡಾದ್ರೂ ನಮ್ಮ ಅಣ್ಣರ ಹೆಸ್ರು ಬರಲಿ ಅಂತ ನಾನು.
ಸರಿ ಆಯ್ತು ಹೇಳಮ್ಮ, ಹಂಗೆ ಮಾಡೋಣ. ಅಲ್ಲ ನಿಂತ ದುಡ್ಡು ಇಸ್ಕೊಂಡು ನಾವು ಮಾಡಿಸಿ ಅಂತೇಳಿ ಏನು ಹೆಸ್ರು ಪಡ್ಕೊಂಬದಮ್ಮ, ನಮ್ಗೊಂಥರ ಅನ್ಸುತ್ತೆ. ಅದೇ ಮತ್ತೆ ತೀರಾ ನಾವು ಒಂದು ಈಟೆ ಒಟ ಹಾಕೋದಾದ್ರೆ ಹಾಕ್ತೀವತ್ತ. ನೀನು ನಾವು ನಿಂಗೆ ಮದುವೆನೂ ಏನು ನಿನ್ಗೆ ಗ್ರ್ಯಾಂಡ ಮಾಡಿಲ್ಲ ಏನಿಲ್ಲ, ಹಂಗೆ ನಾವೆಲ್ಲ ಮದುವೆ ಮಾಡಿದ್ರೆ ಎಷ್ಟು ಖರ್ಚು ಬರೋದು. ಅದಕ್ಕಾಗಿ ನಾವು ಈಟೆ ಒಟ ಹಾಕಿದ್ರೆ ನಮ್ದು ಹೆಸ್ರು ತಾಬೋದಮ್ಮ.
ಏನು ಬೇಡ ಅಣ್ಣ, ಹ್ಞೂ ಸಾಕು ಫ್ರಿಡ್ಜ್ ಕೊಡಿಸ್ತೀರಲ್ಲ ಸಾಕು, ಇನ್ಯಾತು ಬೇಡ, ನೀನು ಅದಕ್ಕೊಂದು ರೂಪಾಯಿ ದುಡ್ಡು ಹಾಕೋದು ಬೇಡ, ಏನೈತೆ ಅದನ್ನೆಲ್ಲ ನಾನೇ ಹಾಕ್ತೀನಿ, ನಮ್ಮ ಅಣ್ಣವ್ರು ಮಾಡಿಸ್ಕೊಟ್ರು ಅಂತ ಹೆಸ್ರು ತಗೊಂಬ್ಲೇಳು. ಹ್ಞೂ ಏನಾಗಲ್ಲ ಅಣ್ಣ, ಸುಮ್ಮನಿರ್ರಿ. ಹ್ಞೂ ಅದಕ್ಕೆಲ್ಲ ಏನಾಗಲ್ಲ, ನಮ್ಮ ಯತ್ನೆ ಅಂಥವೆಲ್ಲ ಏನು ಯೋಚನೆ ಮಾಡಲ್ಲ. ನಮ್ಮ ಯತ್ನೆನೇ ಏ ಬೇಡ ಅವ್ರನ್ನ ಕೇಳಬೇಡ ಪಾಪ ಅವರು ಏನು ಮಾಡ್ಕೊಂತಾರೆ ನೀನು ಹಿಂಗೆ ಕೇಳಿರೆ ಅಂತ ಬೈತೈತಿ. ಹ್ಞೂ ಇನ್ನೊಬ್ರು ಗಂಡುಗಳಾದ್ರೆ ನಿಮ್ಮ ಅಣ್ಣ ಇರ್ತಾಗ ಅದನ್ನ ಇಸ್ಕೊಂಬ ಇದನ್ನ ಇಸ್ಕೊಂಬ, ನೀವು ತವ್ರ ಮನೆಯಿಂದ ತಾಂಬ, ನನ್ಗೆ ವರದಕ್ಷಿಣೆ ಕೊಟ್ಟಿಲ್ಲ ಅದು ಇದು ಅಂತ ಹೇಳೋರು. ಯಪ್ಪ ಯಪ್ಪನ ಬಾಯಾಗ ಯಾವತ್ತು ಅಂತ ಬರಲ್ಲ ಕಣ ಅಣ್ಣ. ಹ್ಞೂ ಯಾವತ್ತನಾಗಲಿ ನಿಮ್ಮ ಅಣ್ಣವ್ರು ಚೆನ್ನಾಗಿರ್ಲಿ, ಸುಮ್ಕಿರಮ್ಮ, ನೀನು ಯಾತು ಕೇಳಬೇಡ, ಪಾಪ ಅವ್ರು ದುಡ್ಕೊಂಡು ಅವ್ರ ಮನೆ ಪನೆ ಕಟ್ಕೊಂಬ್ಲಿ ಅಂತ ಅಂಬುತ್ತೆ ಹೊರ್ತುನು ಯಾವತ್ತು ಅಂತ ಮಾತಾಡಲ್ಲ. ಹ್ಞೂ ಇವತ್ತು ನನ್ನ ಗಂಡ ದೇವ್ರಂತ ಮನುಷ್ಯ. ಮತ್ತು ಇವತ್ತು ಸಿದ್ಲಿಂಗಪ್ಪ ಯಾತೆ ಆತು ಪಾಪ ಇಂಥ ದಿಸ್ಕ ಬರಮ್ಮ ನಿಮ್ಮ ತವ್ರ ಮನೆಗೆ, ತವ್ರ ಮನೆಗೆ ಹೋಗ್ತಾ ಅಂಬ ಅಂತ ಒಂದು ಮಾತಾಡಲ್ಲ ಪಾಪ. ಹ್ಞೂ ಏ ನಿಮ್ಮ ಅಣ್ಣವ್ರು ಚೆನ್ನಾಗಿರ್ಬೇಕು ಅಂತಾನೆ ಹೊರ್ತುನು ಯಾವತ್ತಂತ ಮಾತಾಡಲ್ಲ.
ನಮಗೆ ಇರಲ್ಲಕ್ಕ, ನಾವು ದುಡ್ದಿರೋದು ಒಬ್ರು ಕೊಟ್ಟಿದ್ದು ಯಾವತ್ತು ಇರ್ತಕ್ಕ, ಒಬ್ರದ್ದು ಯಾವತ್ತು ಬಗ್ಸ್ಕೊಂಡಿರ್ಬಾರ್ದು. ಹ್ಞೂ ಹೆಂಗ ಬಿಡತ್ತ, ಚೆನ್ನಾಗಿದಾರಲ್ಲ ಅವರು, ಬತ್ತಾ ಹೋಗ್ತಾ ಚೆನ್ನಾಗಿದ್ರೆ ಸಾಕು. ಇವಳು ಕೇಳೋದು ನೋಡಪ್ಪ ಅದು ಮಾಡಿಸ್ರಿ ಇದನ್ನ ಮಾಡಿಸ್ರಿ ಅಂತ ಇವಳು ಕೇಳೋದು, ಅವ್ರು ಓಟೋನು ಬೇಜಾರು ಮಾಡ್ಕೊಂಬೋದು, ಬರ್ದಂಗೆ ಆಗೋದು, ಓಟು ಚೆನ್ನಾಗಿರಲ್ಲ. ಹ್ಞೂ ಇವರೆಲ್ಲ ಬತ್ತಾ ಹೋಗ್ತಾ ಇದ್ರೆ ನಮ್ಮ ಮನೆಗೆ ಒಂದು ಕಾಳೆ. ಹ್ಞೂ ನಾವು ಇವರು ಚೆನ್ನಾಗಿದ್ರೆ ಒಂಥರ ಏನೋ ಹ್ಞೂ ಚಂದ. ಹಂಗೆ ಏನು ಮಾಡೋಕ್ಕಾಗಲ್ಲ. ಹ್ಞೂ
ನಾನು ಈಗ ಲಸ್ಮಕಯ್ಯ ಇವಾಗ ಹೆಂಗೆ ಅಂದರೆ ಅವಳು ಬಂದು ಹಂಗೆ ಮಾತಾಡೋದ್ಲಲ್ಲ, ಅದಕ್ಕೆ ನೋಡು ನಿಮ್ಮ ಅಣ್ಣರ ಕೈಲಿ ಎಲ್ಲ ಆಗುತ್ತೆ ಅಂದ್ಲು. ನಮ್ಮ ಅಣ್ಣರ ಕೈಲಿ ಆಗ್ದಿಲ್ಲದು ಯಾವುದೇ ಇಲ್ಲ ಅಂತ ಹೇಳಿ ಅವಳಿಗೆ ತೋರಿಸ್ಬೇಕು. ಹ್ಞೂ ನೋಡು ಒಟ್ಟು ಉರ್ಕೋಬೇಕು ಅವಳು, ಒಟ್ಟು ಉರ್ಕೋಬೇಕು. ಈಗಲೆಲ್ಲ ನನ್ನ ಹಿಂಗೆ ಮಾತಾಡ್ತಾಳಲ್ಲ, ನಾನೇ ನೀನು ಬೇರೆ ತಗೇನ ಏನೋ ನನ್ನ ನಾವು ಕೇಳಿಲ್ಲ ಏನಿಲ್ಲ, ಅವರೇ ಮಾತಾಡಿರೋದು ಅಂತದ ನನಗೆ ಹೆಂಗೆ ಬೈಕ್ ಬಂದಂಗೆ ಅಂತಾಳಲ್ಲ, ಅದಕ್ಕೇನೆ. ಹ್ಞೂ ಗಣೆ ನಮ್ಮ ಅಣ್ಣ ಇರ್ತಾ ಸಾರಾನೇ ಮಾಡಾಕ್ಸ್ಕೊಂತೀನಿ, ನೀನು ಏನು ಮಾಡ್ತೀಯ ಅಂತ ಹೇಳಿದ್ದೀನಿ. ಹ್ಞೂ ಅದಕ್ಕೇನೆ ಇವಾಗ ನಂತಾಗೆ ಒಂದು ಮೂರು ಲಕ್ಷ ಐತಿ. ಯಪ್ಪ ಅವಾಗ ಇವಾಗ ಯಾವಾಗನ ಕೊಟ್ಟಿದ್ದು, ಮತ್ತು ಅದು ಯಾತನ ಗೃಹಲಕ್ಷ್ಮಿದು ಅದು ಇದು ಬಂದಿರೋದು, ಯಾವ್ದಾನ ಹಿಂಗೆ ಯಾವಾಗನ ಕೊಟ್ಟಿರುತ್ತಲ್ಲ ಅದನ್ನೆಲ್ಲ ನಾನು ಅಕೌಂಟ್ನಾಗ ಹಾಕೊಂಡಿದ್ದೆ. ಮೂರು ಲಕ್ಷ ಐತಿ. ಇನ್ನೇನು ಮನೆದೇನು ಸಾಲ ಇಲ್ದಂಗೆ ಮನೆ ಕಟ್ಟಿದ್ದೀವಿ. ಹ್ಞೂ ಅದಕ್ಕೆ ಯಪ್ಪ ಗೃಹ ಪ್ರವೇಶದ ಖರ್ಚು ಅಂತಂದು ಇಕ್ಕಣೆ ಐತೆ, ಅದಕ್ಕೆ ನೀನೊಂದು ಎರಡು ಲಕ್ಷ ಕೊಡಪ್ಪ ಅಂತಂದೆ. ಇಲ್ಲ ಅಂತಂತು. ತಿರ ವೇದಣ ಇಂತಾಗ ನಿನ್ನಂತ ತಳತಾಗ ಯಾರು ತಗನ ಒಂದು ಎರಡು ಲಕ್ಷ ಇಸ್ಕೊಂಡು ನಮ್ಮ ಅಣ್ಣವ್ರಿಗೆ ಕೊಡ್ತೀನಿ ಐದು ಲಕ್ಷನ. ಐದು ಲಕ್ಷ ಕೊಟ್ಟು ನಾನು ಸಾರ ಮಾಡಿಸ್ಕೊಂಡು ನಮ್ಮ ಅಣ್ಣವ್ರು ಮಾಡ್ಸಿರೋ ಅಂತ ಹೇಳ್ತೀನಿ ನಾನು. ಹ್ಞೂ ಅದಕ್ಕೆ ನಾನು ಮಾತಾಡೋಣ, ಅಲ್ಲಿಗೆ ಹೋದ್ರೆ ಅವಳು ಅಲ್ಲಿರ್ತಾಳೆ, ಕೇಳಿಸ್ಕೊಂತಾಳೆ, ಅವಳಿಗೆ ಗೊತ್ತಾಗಬಾರ್ದು ನಾನು ದುಡ್ಡು ಕೊಟ್ಟೈತೆ ಇವ್ರು ಮಾಡ್ಸ್ಯಾರ ಅಂತ ಅವಳಿಗೆ ಗೊತ್ತಾಗಬಾರ್ದು.
ಮತ್ತೆ ಗೊತ್ತಾದ್ರೆ ಅಯ್ಯೋ ಅವಳು ದುಡ್ಡು ಇಸ್ಕೊಂಡು ಇವ್ರು ಮಾಡ್ಸ್ಯಾರ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಹ್ಞೂ ಅದ ತೀರ ನಾವು ಇಟ ಒಟ ಹಾಕ್ತಿದ್ವಿ.
ಬೇಡ ಸುಮ್ಕಿರಿ ಪಾಪ, ಪಿಡ್ಸ್ಕೊಡಿಸ್ತೀರಲ್ಲ ಬಟ್ಟೆ ತತ್ತೀರ ಸಾಕು. ಹ್ಞೂ ಅದು ದುಡ್ಡು ಇಸ್ಕೊಂಡು ಮಾಡಿಸ್ಕೊಡ್ರಪ್ಪ ಸುಮ್ಮನೆ ಅಷ್ಟೇ. ಅವಳು ನೋಡಿ ಗಿರ್ಜಿಂಬೆ ನಮ್ಮ ಅಣ್ಣ ಹಂಗಿರ್ಲಿ ಅಂತೇಳಿ ಎಷ್ಟು ಇದು ಮಾಡ್ತಾಳೆ, ಸಾಕು. ಹ್ಞೂ ಅಂತ ಪ್ರೀತಿ ಐತಲ್ಲ ಅಷ್ಟೇ ಸಾಕಣಪ್ಪ.
ಅದೇ ಮತ್ತೆ ನನಗೇನೋ ಭಾಳ ಖುಷಿ ಆತಪ್ಪ ನಮ್ಗೆ ಜಿಮ್ಮಿಂಗ್ ಯೋಚನೆ ಮಾಡಿರೋದಕ್ಕೆ. ಹ್ಞೂ ಮತ್ತೆ ಇನ್ನೊಬ್ರು ಯಾರನಾಗಿದ್ರು ಅಯ್ಯೋ ನಾವು ದುಡ್ಡು ಕೊಟ್ಟು ಅವ್ರ ಹೆಸ್ರ ಕೇಳಬೇಕು ಅಂಬರು.
ಏನೋ ನಮ್ಮ ಅಣ್ಣರ ಹೆಸ್ರು ದೊಡ್ಡದಾಗಿ ಹೇಳಿರೇನೆ ನನಗೆ ಅದೇ ದೊಡ್ಡದು. ಹ್ಞೂ ಅದೇ ನನಗೆ ಸಂತೋಷ ಅಷ್ಟೇನೆ. ಹ್ಞೂ ಅವಳು ಹಂಗಂದವಳಲ್ಲ, ನಮ್ಮ ಅಣ್ಣರ ಹೆಸ್ರು ಬರೋದೇ ನನಗೆ ಸಂತೋಷ. ಮಾಡಿಸ್ಕೊಂಡು ಕೊಡ್ರಿ. ಹ್ಞೂ ಹಾಕಿ ಬರೋಣ, ಹೋಗಿ ಮೂವರು ಹೋಗೋಣ, ಹೇಳ್ತೀನಿ ಅವಳೆದ್ರಿಗೆ ಬಂದು. ಹ್ಞೂ ಮಾಡಿಸ್ಕೊಡ್ತೀವೇನ್ರಿ ಮಂತಕ್ಕೆ ಬರ್ತೀನಿ, ಅವಾಗ ಹಂಗನ್ರಿ ನಾನು ಕೇಳ್ತೀನಿ ಅವಳೆದ್ರಿಗೇನೆ ಬರ್ತೀನಿ. ಹ್ಞೂ ಆದ್ರೆ ನಾನು ದುಡ್ಡು ಕೊಡ್ತೀನಿ ಅಂತ ಗೊತ್ತಾಗಬಾರ್ದು. ಹ್ಞೂ ಗೊತ್ತಾಗಬಾರ್ದು ಗೊತ್ತಾಗಬಾರ್ದು ಗೊತ್ತಾಗ್ಬಿಟ್ರೆ ಸದರಾಗ್ತಾರೆ. ಹ್ಞೂ ಹೋಗಿ ಅವರೆದ್ರಿಗೆ ಅವಳೆದ್ರಿಗೆ ಕೇಳು. ಹ್ಞೂ ಅವಾಗ ಅವಳಿಗೆ ಸರಿಯಾಗಿ ಅನ್ಸುತ್ತೆ, ಯಾಕನ ಅನ್ನಪ್ಪ ಯಾಕನ ಮಾತಾಡಿದ್ನಪ್ಪ ಅನ್ನಿಸ್ಬೇಕು. ಹಂಗೆ ಮಾಡಿ ಹೇಳ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಾನೇ ದುಡ್ಡು ಕೊಟ್ಬಿಟ್ಟು ನಾನೇ ಎರಡೆಳೆ ಸರ ಮಾಡಿಸ್ಕೊಂಡು ಇವಾಗ ನಮ್ಮ ಅಣ್ಣರ ಹೆಸರು ಹೇಳೋಣ ಅಂತ ಅನ್ಕೊಂಡಿದ್ದೀನಿ. ಮನೆ ತಕ್ಕ ಹೋಗಿ ಅವಳೆದ್ರಿಗೆ ಕೇಳಾಳಂಗೆ ಕೇಳ್ತೀನಿ. ಹ್ಞೂ ನಾವು ನಮ್ಮ ಅಣ್ಣರು ಮಾಡಿಸ್ಕೊಡ್ತೀವಿ ಅಂತಾರೆ, ಆಮೇಲೆ ಮಾಡಿಸ್ಕೊಂತೀನಿ. ಹ್ಞೂ ಅಲ್ಲ ನೋಡಪ್ಪ ನಾನು ಹಿಂಗೆ ಅಂದಿದ್ಕ ಅವಳು ಇನ್ನೂ ಇದು ಮಾಡಿದ್ಲಲ್ಲಪ್ಪ ಅನ್ಕೋಬೇಕು. ಹ್ಞೂ ಹೆಣ್ಮಗಳು ಮತ್ತೆ ಕೇಳ್ತಾಳೆ ಅಂದ್ರೆ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಅವಾಗ ಹೇಳ್ತಾರೆ ಇವ್ರು. ಹ್ಞೂ ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.